Hi hello guys, welcome back to my channel. ನಾನಿಲ್ಲಿ ನಿಮಗೆ ಚಿರೋಟಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಚಿರೋಟಿ ಇದು ನಮ್ಮ ಸಾಂಪ್ರದಾಯಿಕ ಸಿಹಿ ತಿನಿಸು. ಇದನ್ನು ನಾವು ಮನೆಗಳಲ್ಲಿ ಹಬ್ಬದ ಟೈಮಲ್ಲಿ ಮಾಡಿಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಾವು ಮದುವೆ ಮನೆಗಳಲ್ಲಿ ತಿಂದಿದ್ದೀವಿ. ಹಾಗೆಲ್ಲ ಮದುವೆ ಮನೆಗಳಲ್ಲಿ ಹೆಚ್ಚಾಗಿ ಇರ್ತಾ ಇತ್ತು. ಈ ಇತ್ತೀಚಿನ ದಿನದಲ್ಲಿ ಇದು ಚಿರೋಟಿ ಅನ್ನೋದು ಸಹ ತುಂಬ ಕಡಿಮೆನೇ ಅಂತ ಹೇಳಬಲ್ಲೆ. ಸೊ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡುವುದು ಚಿರೋಟಿಯನ್ನು ಅಂತ ತಿಳಿದುಕೊಳ್ಳೋಣ. ಇಲ್ಲಿ ನಾನು ಒಂದು ಕಪ್ಪು ರವೆಯನ್ನು, ಚಿರೋಟಿ ರವೆಯನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಮೈದಾ ಹಿಟ್ಟನ್ನು ಕೂಡ ತಗೊಂಡಿದ್ದೀನಿ. ಇದಕ್ಕೆ ನಾನು ಒಂದೆರಡು ಮೂರು ಸ್ಪೂನಷ್ಟು ತುಪ್ಪವನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನಮಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಆದಮೇಲೆ ನಾವು ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹೇಗೆ ನಾವು ಚಪಾತಿ ಹಿಟ್ಟನ್ನು ಲಟ್ಟಿಸ್ಕೊಳ್ತೀವಲ್ವ, ಅದೇ ಥರನೇ ನಾವು ಚೆನ್ನಾಗಿ ನಾದ್ಕೊಳ್ಬೇಕು. ಇದನ್ನು ಎಷ್ಟು ಚೆನ್ನಾಗಿ ನಾವು ನಾದ್ಕೊಳ್ತೀವೋ ಅಷ್ಟೇ ಸಾಫ್ಟಾಗಿ ಕೂಡ ನಮಗೆ ಚಿರೋಟಿ ಬರುತ್ತೆ. ಇದು ಸಾಫ್ಟಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡು ಒಂದು 5 ಮಿನಿಟ್ಸ್ ಕೂಡ ಹಾಗೆ ಬಿಡಬೇಕು. ಇಲ್ಲಿ ನಾವೊಂದು ಸ್ಯಾಟಿನಾದ ಒಂದು ರೆಡಿ ಮಾಡ್ಕೊಳ್ಳೋಣ. ಇದು ಒಂದು ಸ್ಪೂನಷ್ಟು ನಾನು ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡು ಮತ್ತು ಸ್ವಲ್ಪ ಬಟರ್ ಅಂದರೆ ಬೆಣ್ಣೆಯನ್ನು ತೊಗೊಂಡಿದ್ದೀನಿ. ಎರಡೂ ಕೂಡ ಮಿಕ್ಸ್ ಮಾಡಿಕೊಂಡು ನಾನು ಚೆನ್ನಾಗಿ ಇಲ್ಲಿ ನಾನು ಒಂದು ಸೈಡಲ್ಲಿ ಹಿಟ್ಟು ಕೂಡ ಚಿರೋಟಿ ಹಿಟ್ಟು ಅಂತೀವಲ್ವ, ಸೊ ಅದು ಕೂಡ ಚೆನ್ನಾಗಿ ನೆಂದಿದೆ. ನೆಕ್ಸ್ಟ್ ನಾವು ಇದನ್ನು ಲಟ್ಟಿಸ್ಕೊಳ್ಬೇಕು. ಹೇಗೆ ನೋಡೋಣ. ಚೆನ್ನಾಗಿ ಲಟ್ಟಿಸ್ಕೊಂಡು ಚಪಾತಿ ಆಕಾರದಲ್ಲಿ ಈ ಸ್ಯಾಟಿನ ಇರುತ್ತಲ್ವ, ಅದ್ರ ಮೇಲೆ ಎಲ್ಲ ಚೆನ್ನಾಗಿ ಹಚ್ಕೊಳ್ಬೇಕು. ಒಂದೊಂದೇ ಒಂದೊಂದೇ ಲೇಯರ್ಗೆ ನಾವು ಹಚ್ಕೊಂಡು ಅದ್ರ ಮೇಲೆ ಮತ್ತೆ ಚಪಾತಿಯನ್ನು ಸಹ ಕೂಡ ಹಾಕ್ಕೋಬೇಕು. ಸೊ ಹೀಗೆ ಮಾಡ್ತಾ ಮಾಡ್ತಾ ಸೊ ಎಲ್ಲದಕ್ಕೂ ಹಚ್ಕೊಂಡು ಸ್ಯಾಟಿನ ಅಂದರೆ ಚೆನ್ನಾಗಿರುತ್ತೆ ಅದು ಹಚ್ಕೊಂಡ್ರೆ, ಸೊ ಅಂಟೋದಿಲ್ಲ. ಹೀಗೆ ಮಾಡಿಕೊಂಡು ಚೆನ್ನಾಗಿ ಒಂದು ರೋಲ್ ಮಾಡಿ ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ತವಾಲಿ ಆಯಿಲನ್ನು ಹಾಕಿಟ್ಕೊಂಡು ಚಿರೋಟಿಯನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದು ಒಂದು ನಮಗೆ ಬ್ರೌನ್ ಕಲರಾಗಿ ಬರಬೇಕು. ಇಲ್ಲಿ ನಾನು ಶುಗರನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಶುಗರನ್ನು ಆ್ಯಡ್ ಮಾಡ್ಕೋಬೇಕು. ಅದೇನು ಪುಡಿ ಮಾಡಿಟ್ಕೊಂಡಿರೋದಂತಹದನ್ನು. ಇದಕ್ಕೆ ನಾವು ಬಾದಾಮ್ ಹಾಲು ಬರುತ್ತೆ ಅಲ್ವಾ, ಸೊ ಅದನ್ನು ನಾವು ಆ್ಯಡ್ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.